ನಮಸ್ತೆ, ಭಾಷಾ ಲೋಕಕ್ಕೆ ಸ್ವಾಗತ. ನೋಡಿ, ಹೊರಗಡೆ ತುಂಬ ಉರಿ ಬಿಸಿಲುಂಟು, ಉರಿ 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 ಆಗ್ತಾ ಉಂಟು. ಇದು ಉರಿ ಬಿಸಿಲು ಹೌದು, ಆದರೆ ಹಪ್ಪಳ ಸಂಡಿಗೆ ಮಾಡಲಿಕ್ಕೆಲ್ಲ ಇದು ಸರಿಯಾದ ಟೈಮ್ ಅಲ್ಲ. ಹಾಗೆ ಹಪ್ಪಳ ಸಂಡಿಗೆ ಮಾಡಬೇಕು ಅಂತ ಆಸೆ ಇರ್ತದೆ ನಮಗೆ. ಒಂದು ಗಾದೆ ಉಂಟಲ್ಲ, ಅಕ್ಕಿಯ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಅಂತ. ಹಾಗೆ ನಮಗೂ ಕೂಡ ಹಪ್ಪಳ ಸಂಡಿಗೆ ಮಾಡಬೇಕು ಅಂತ ಆಸೆ ಇರ್ತದೆ, ಆದರೆ ಮಾಡುವ ಕಷ್ಟ ನೆನೆಸಿದ್ರೆ ಅಯ್ಯೋ ಬೇಡ ಅಂತ ಕಾಣ್ತದೆ. ಹಾಗೆ ಅಕ್ಕಿಯ ಸಂಡಿಗೆ ನಾನು ಮಾಡಲಿಕ್ಕೆ ಹೊರಟಿದ್ದೇನೆ. ಕಷ್ಟ ಆಗದೆ ಹೇಗೆ ಮಾಡುದು ಅಂತ ನಾನು ಸುಮಾರೆಲ್ಲ ನೋಡಿ ಮತ್ತೆ ಹೀಗೆ ಮಾಡಿದರೆ ಸುಲಭದಲ್ಲಿ ಆಗ್ತದೆ ಸಂಡಿಗೆ ಅಂತ ಆಯಿತು. ಹಾಗೆ ಮಾಡಲಿಕ್ಕೆ ಹೊರಟಿದ್ದೇನೆ ಈಗ. ಹಾಗೆ ಸುಲಭದಲ್ಲಿ ಸಂಡಿಗೆ ಮಾಡುವಾಗ ನಿಮಗೂ ತೋರಿಸುವ ಅಂತ ಆಯಿತು ನನಗೆ. ಅದು ಸರಿ ಬೇಯದಿದ್ದರೆ ಅದು ಒಮ್ಮೊಮ್ಮೆ ಬಿರುಕು ಬಿಡ್ತದೆ ಸಂಡಿಗೆ ಅಕ್ಕಿದು ಮಾಡುವಾಗ. ಈ ರೀತಿ ಮಾಡುವಾಗ ಬೇಯುವುದಿಲ್ಲ, ಬಿರುಕು ಬಿಡ್ತದೆ, ಅದೆಲ್ಲ ಟೆನ್ಷನೇ ಇಲ್ಲ. ಹಿಟ್ಟು ಬೆಂದಿದೆ ಇಲ್ವಾ ಟೆನ್ಷನ್ ಇಲ್ಲ, ಒಡಿಬೋದಾ ಅದೆಲ್ಲ ಯಾವುದೇ ಟೆನ್ಷನ್ ಇಲ್ಲ. ಸುಲಭದಲ್ಲಿ ಮಾಡುವಂಥ ಅಕ್ಕಿ ಸಂಡಿಗೆ ಎಲ್ಲರಿಗೂ ಖಂಡಿತ ಇಷ್ಟ ಆಗ್ತದೆ. ಮಕ್ಕಳಿಗೆಲ್ಲ ಮಾಡಿ ಕೊಡಿ. ಹಾಗಾದರೆ ಈ ಸಂಡಿಗೆಯನ್ನು ಹೇಗೆ ಮಾಡುವುದು ಈಗ ನೋಡಿಕೊಂಡು ಬರುವ. ನೋಡಿ ಸಂಡಿಗೆ ನೋಡಿ ಇಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ತುಂಬ ಒಳ್ಳೆಯದಾಗ್ತದೆ. ಇಲ್ಲಿ ಸಂಡಿಗೆ ಮಾಡಲಿಕ್ಕೆ ಇಲ್ಲಿ ಒಂದು ಕುರ್ತೆ ಅಕ್ಕಿಯನ್ನು ನಾನು ಹಿಂದಿನ ದಿವಸವೇ, ಅಂದರೆ ನಾಳೆ ಸಂಡಿಗೆ ಮಾಡುವುದಂದರೆ ಹಿಂದಿನ ದಿವಸವೇ ನೆನೆ ಹಾಕ್ತಾ ಇದ್ದೇನೆ. ಇದು ದೋಸೆ ಅಕ್ಕಿ ನಾನು ತೆಕ್ಕೊಂಡಿರುವಂಥದ್ದು. ಮಸೂರಿ ಅಕ್ಕಿ ಹಾಗೆಲ್ಲ ಬೇಕು ಅಂತಿಲ್ಲ, ದೋಸೆ ಅಕ್ಕಿ ಒಳ್ಳೆಯದಾಗ್ತದೆ. ಸೊಸೈಟಿ ಅಕ್ಕಿ ಆಗ್ಬೋದು. ನಾನು ನೆನೆಸಿ ಇಡ್ತಾ ಇದ್ದೇನೆ. ಮರುದಿವಸ ಇದು ಚೆನ್ನಾಗಿ ನೆಂದಿರ್ತದೆ. ಈಗ ಅದನ್ನು ನಾವು ಕುಕ್ಕರಲ್ಲಿ ಹಾಕಿ ಬೇಯಿಸಿಕೊಳ್ಳುವ. ಹಾಗೆ ಒಲೆಯಲ್ಲಿಯೂ ಬೇಯಿಸಿಕೊಳ್ಬೋದು, ಡೈರೆಕ್ಟ್ ಬೇಯಿಸಿಕೊಳ್ಬೋದು. ಒಟ್ಟಿನಲ್ಲಿ ಚೆನ್ನಾಗಿ ಬೆಂದರೆ ಆಯಿತು. ಈಗ ಅಕ್ಕಿ ಒಂದು ಗ್ಲಾಸ್ ಆದರೆ ಆರು ಗ್ಲಾಸಿನಷ್ಟು ನೀರು, ಅಂದರೆ ಆರು ಪಟ್ಟು ಜಾಸ್ತಿ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕೀಗ. ನಾನಿಲ್ಲಿ ಒಂದು ವಿಷಲ್ ಆದಮೇಲೆ ಸಣ್ಣ ಉರಿಯಲ್ಲಿಟ್ಟು ಐದು ನಿಮಿಷ ಬೇಯಿಸಿಕೊಂಡಿದ್ದೇನೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಒಂದು ಸೌಟ್ ಆಗ್ಬೋದು, ಯಾವುದಾದ್ರೂ ಆಗ್ಬೋದು, ಈ ಬಟಾಟೆ ಸ್ಮ್ಯಾಶ್ ಮಾಡುವ ಸ್ಮ್ಯಾಶರ್ ಆಗಿರ್ಬೋದು, ಯಾವುದರಲ್ಲಿ ಆದರೂ ಈ ರೀತಿ ಚೆನ್ನಾಗಿ ಒಮ್ಮೆ ತಿರುಗಬೇಕು ಅದನ್ನು. ಅದು ಬೆಂದಿರ್ತದೆ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ರೆಡಿ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ನೋಡಿ ಬೆಳ್ಳುಳ್ಳಿ ಎಷ್ಟು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾವು ಈರುಳ್ಳಿ ಹಾಕ್ಬೋದು, ಓಮ ಏನು ಬೇಕಾದರೂ ಹಾಕ್ಬೋದು, ನಿಮ್ಮ ಇಷ್ಟ, ಏನಾದರೂ ಹಾಕಿಕೊಳ್ಬೋದು. ಈಗ ನೀರು ಸ್ವಲ್ಪ ಕಡಿಮೆ ಅಂತ ನನಗೆ ಅನಿಸಿತು, ಅದು ತಣ್ಣದಾಗಿ ಗಟ್ಟಿ ಗಟ್ಟಿ ಆಗ್ತಾ ಇತ್ತು. ಹಾಗೆ ಪುನಃ ಒಂದೂವರೆ ಗ್ಲಾಸು ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ಈ ರೀತಿಯಾಗಿ ಅದು ತಣಿದ ಮೇಲೆ ಕೂಡ ಒಂದು ಸಂಡಿಗೆ ಹಾಕಿಕೊಳ್ಳುವ ರೀತಿ ಹದ ಇರಬೇಕಾಗ್ತದೆ. ಹಾಗಾಗಿ ನಾನು ಪುನಃ ಒಂದು ಗ್ಲಾಸ್ ನೀರು ಹಾಕಿದ್ದೇನೆ, ಒಂದೂವರೆ ಗ್ಲಾಸಿನಷ್ಟು ಬಿಸಿ ನೀರು. ನಾವು ಬಿಸಿ ನೀರು ಮಾಡಿಟ್ಟುಕೊಳ್ಬೇಕು.
ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಒಂದು ಚಿಟಿಕೆ ಸೋಡಾವನ್ನು ಹಾಕ್ತಾ ಇದ್ದೇನೆ. ಈ ಸೋಡಾ ಹಾಕಿದರೆ ಏನಾಗ್ತದೆ ಅಂದರೆ ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ ಒಂದು. ಆಮೇಲೆ ನಾವು ಸಂಡಿಗೆಯನ್ನು ಕರಿಯುವಾಗ ಡಬ್ಬಲ್ ದೊಡ್ಡದಾಗಿ ಬರ್ತದೆ, ಒಳ್ಳೆ ಚೆನ್ನಾಗಿ ಆಗ್ತದೆ. ಹಾಗೆ ಹಾಕಿದರೆ ಒಳ್ಳೆಯದು, ಹಾಕದಿದ್ದರೂ ಪರವಾಗಿಲ್ಲ. ನೋಡಿ, ಹಿಟ್ಟು ತಣದ ಮೇಲೆ ಈ ಹದಕ್ಕೆ ಉಂಟು. ಈ ಹದದಲ್ಲಿ ಇದ್ದರೆ ಆಯಿತು ತಣದ ಮೇಲೆ. ಈಗ ನೋಡಿ, ಸಂಡಿಗೆ ಒಂದೊಂದೇ ಹಾಕ್ತಾ ಇದ್ದೇನೆ. ನಾನು ಗೋಣಿಯಲ್ಲಿ ಹಾಕ್ತಾ ಇದ್ದೇನೆ. ನೀವು ಯಾವುದರಲ್ಲಿ ಬೇಕಾದರೂ ಹಾಕಿಕೊಳ್ಬೋದು, ಬಟ್ಟೆಯಲ್ಲಿ ಬೇಕಾದರೂ ಹಾಕಿಕೊಳ್ಬೋದು. ಸ್ವಲ್ಪ ಹರಡಿಕೊಂಡ್ರೆ ಬೇಗ ಒಣಗ್ತದೆ. ಹಾಗೆ ನೋಡಿ,
ಇದು ಕುರ್ತೆ ಅಕ್ಕಿಯಲ್ಲಿ ಇಷ್ಟು ಸಂಡಿಗೆ ಆಗಿದೆ ನೋಡಿ. ಒಂದು ಅರುವತ್ತು ಅರವತ್ತೈದು ಆಗಿದೆ. ಚೆನ್ನಾಗಿ ಒಣಗಲಿ, ಇನ್ನು ಬಿಸಿಲು ಬರ್ತಾ ಉಂಟು ನೋಡಿ. ಮಧ್ಯಾಹ್ನ ಸಂಡಿಗೆ ಹೀಗೆ ಆಗಿದೆ. ಇದನ್ನು ಈಚೆ ತಿರುಗಿಸಿ ಹಾಕಿದರೆ ಬೇಗ ಒಣಗ್ತದೆ.
ನೋಡಿ, ಎರಡು ದಿವಸ ಬಿಸಿಲಿಗೆ ಚೆನ್ನಾಗಿ ಒಣಗಿದೆ. ಇನ್ನೊಂದು ದಿವಸ ಹಾಕ್ಬೋದು ಬೇಕಾದರೆ. ಈಗ ಎಣ್ಣೆಯನ್ನು ಬಿಸಿಗಿಡ್ತಾ ಇದ್ದೇನೆ. ಕರೆದು ನೋಡುವ ಹೇಗಾಗ್ತದೆ ಅಂತ. ನೋಡಿ, ಶಬ್ದ ಕೇಳುವಾಗಲೇ ನಿಮಗೆ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿ ಡಬ್ಬಲ್ ಸೈಜು ಕೂಡ ಆಗ್ತಾ ಉಂಟು. ಒಳ್ಳೆ ಸೌಂಡಿನಲ್ಲೇ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಬರ್ತಾ ಉಂಟು ಅಂತ. ಡಬ್ಬಲ್ ಸೈಜ್ ಆಗ್ತಾ ಉಂಟು, ನೀವು ನೋಡ್ಬೋದು ಪ್ರತಿಯೊಂದನ್ನು ಕೂಡ. ಆ ಒಂದು ಸೌಂಡ್ ಉಂಟಲ್ಲ ಎಣ್ಣೆಗೆ ಹಾಕುವಾಗ, ಅದೇ ಕೇಳಲಿಕ್ಕೆ ಒಂದು ಚಂದ ಅಲ್ಲ. ನೋಡಿ ಎಷ್ಟು ಖುಷಿ ಆಗ್ತದೆ ನೋಡುವಾಗ, ತುಂಬ ಒಳ್ಳೆಯದಾಗಿ ಬಂದಿದೆ. ನೀವು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ, ಸಾಂಬಾರು ಅನ್ನದೊಟ್ಟಿಗೆ ನಾನಿಲ್ಲಿ ಸೇರಿಸಿ ಊಟ ಮಾಡ್ತಾ ಇದ್ದೇನೆ. ಸಾರಿನ ಅನ್ನಕ್ಕೆ ಇನ್ನೂ ಒಳ್ಳೆಯದಾಗ್ತದೆ.
ವಿಡಿಯೋ ಎಲ್ಲ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು. Thank you.